ಪಾಪ ನೀವು ನಮಗೊಂದು ಹದಿನೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂದಿದ್ರಿ ಮೋದಿಯವರು ಮೊದಲು, ತಾವು ಪ್ರೈಮ್ ಮಿನಿಸ್ಟರ್ ಆಗೋ ಮುನ್ನ ಡಿಕ್ಲೇರ್ ಮಾಡಿದ್ರಿ ಸಾವಿರದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ.
ಹನ್ನೆರಡು ಗಂಟೆ ಆದ್ರೂ ಆ ರೂಮ್ ಲೈಟ್ ಆಫ್ ಆಗಲ್ಲ ಕಣೆ.
ಗ್ರಂಥ.
ಅಂಥದ್ದು ಏನು ಮಾಡ್ತಿರ್ಬೋದು ಅವರು?
ಅಲ್ಲ ಕಣ್ರು, ಬಾಲ್ನ ಗ್ರೌಂಡಲ್ಲಿ ಆಡ್ಬೇಕು, ಮಕ್ಕದ ಮೇಲೆ ಆಡೋದು, ಅದು ರಕ್ತ ಬರಂಗೆ.
ಬ್ಲಡ್ ಕಣೋ.
ಕೊಡಿ, ಕೊಡಿಸಿ ದಯವಿಟ್ಟು ಮೋದಿಯವರೇ, ದಯವಿಟ್ಟು ಕೊಡಿಸಿ. ಭಾಳ ಕಷ್ಟದಲ್ಲಿದ್ದಾರೆ ಜನಗಳು. ಒಂದು ಹದಿನೈದು ಲಕ್ಷ ರೂಪಾಯಿ ಕೊಟ್ಟರೆ ನೀವು ಅವ್ರ ಸಾಲ ಸೋಲ ಮಾಡ್ಕೊಂಡು ಆಗ್ತದೆ. ಯಾಕಂದ್ರೆ ನಿಮಗೆ ಗೊತ್ತಿದೆ ಅದು, ನಿಮಗೆ ಗೊತ್ತಿರೋದ್ರಿಂದ ಅದನ್ನು ಹೇಳಿದ್ದೀರಿ. ಅದು ನೀವೇ ಹೇಳಿರೋ ಮಾತು. ಹದಿನೈದು ಲಕ್ಷ ರೂಪಾಯಿ ಪ್ರತಿ ಪ್ರತಿ ಪ್ರಜೆಗೂ ಹಾಕ್ತೀನಿ ನಾನು, ನಮ್ಮ ದುಡ್ಡು ಬೇರೆ ಬೇರೆ ದೇಶದಲ್ಲಿ ಆ ದುಡ್ಡೆಲ್ಲವನ್ನು ತಂದು ನಾನು ನಿಮ್ಗೆ ಆರ್ಥಿಕವಾಗಿ ಬಲ ಮಾಡ್ತೀನಿ. ಏನಾಯಿತು? ಮಾಡಿ, ದಯವಿಟ್ಟು ಮಾಡ್ಬೇಕು ನೀವು ಇದನ್ನು. ಮಾ ನೀವೇ ಕೊಟ್ಟಿರುವಂಥ ಆಶ್ವಾಸನೆ ಇತ್ತು. ಆ ಇಲ್ಲ ಇಲ್ಲ, ಹಾಗೆಲ್ಲ ಸುಮ್ಮನೆ ತಿರುಚಲಿಕ್ಕೆ ಹೋಗ್ಬಾರ್ದು. ನನಗೂ ಮಾತು ಬರುತ್ತೆ ಅಂತ ಹೇಳಿ ತಿರುಚಲಿಕ್ಕೆ ಹೋಗ್ಬಾರ್ದು. ಪ್ರತಾಪ್ ಯಾರೇ ಆದರೂ ಸತ್ಯ ಒಪ್ಕೊಳ್ಳೋಕೇನು? ಈಗ ನಾವು ಹೇಳಿಲ್ವೇ, ಮೋದಿಯವರು ರಾಮ ಮಂದಿರ ಕಟ್ಟಿದ್ದಾರೆ, ಸುಮಾರು ಐದು ಶತಮಾನಗಳ ಕಾಲದಿಂದ ಒಂದು ಸ ಒಂದು ಸಮಸ್ಯೆನ ಬಗೆಹರಿಸಿದ್ದಾರೆ. ನಾವೇನು ನಮ್ಮ ಆಧ್ಯಾತ್ಮ ದೈವ ಅವನನ್ನ ಒಂದು ದೊಡ್ಡ ರೀತಿಯಲ್ಲಿ ತಂದರೆ, yes, thanks to Modi. But ಇದೇನು, ಇದೆಲ್ಲ ಕೊಡಬೇಕಲ್ಲ ನೀವು. ಇದು ಹೇಳಿ ಎಷ್ಟು ವರ್ಷ ಆಯ್ತು ನೀವು? ಈಗಾಗಲೇ ಹದಿನೈದು ವರ್ಷಕ್ಕೆ ಬಂತು ನೀವು ಹೇಳಿ ಇದನ್ನು. ದಯಮಾಡಿ ಮೋದಿಯವರು ಹದಿನೈದು ಲಕ್ಷ ರೂಪಾಯಿ ನೀವೇನು ಆಶ್ವಾಸನೆ ನಮ್ಮ ಜನಕ್ಕೆ ಕೊಟ್ಟಿದ್ರೆ ಕೊಡ್ಬೇಕು ತಾವು. ಅದ್ರ ಜೊತೆಗೆ ಇನ್ನೂ ಏನೇನೋ ಹೇಳಿದಿರಿ ನೀವು, ಏನೇನೋ ಹೇಳಿದಿರಿ, ಅದೆಲ್ಲ ಕೊಡಬೇಕು ನಮಗೆ. ಯಾಕೆಂದರೆ ಜನರು ಕಷ್ಟದಲ್ಲಿದ್ದಾರೆ, ಭಾಳ ಜನ ಇವತ್ತು ಸುಸ್ತಾಗ್ತಾ ಇದ್ದಾರೆ, ಮಕ್ಕಳು ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ, ಸರ್ಕಾರಿ ಶಾಲೆ ಬಾಗಿಲಾಗ್ತಾ ಇದ್ದಾವೆ, ಆರೋಗ್ಯಕ್ಕೆ ದುಡ್ಡು ಸಿಗ್ತಾ ಇಲ್ಲ. ದಯವಿಟ್ಟು ಇದನ್ನೆಲ್ಲ ನೀವು ಬಗೆಹರಿಸ್ಬೇಕು. ಮತ್ತು ಅದ್ರ ಜೊತೆಗೆ ಸಾಲ ಹೋಯ್ತಾನೇ ಇದೆ, ಲಕ್ಷಾಂತರ ಕೋಟಿ ಸಾಲ ಹೋಗ್ತಾ ಇದೆ. ಎಲ್ಲೋದ್ರು ನೀರವ್ modi ಎಲ್ಲ ಎಲ್ಲೋದ್ರು ಮೋದಿಯವರೇ, ಎಲ್ಲೋದ್ರು? ಈ ದೇಶದ ದುಡ್ಡು ಹೊತ್ಕೊಂಡೋಗಿದ್ದಾರಲ್ಲ, ಅವ್ರು ಎಳ್ಕೊಂಬತ್ತೀನಿ ಅಂದ್ರಿ ನೀವು, ಅವ್ರನ್ನಾರು ಎಳ್ಕೊಂಬರ್ರಿ, ಅವ್ರ ತಾವೇನದ ಈಸ್ಕೇಳಿ, ಅವ್ರನ್ನೂ ಕರ್ಕೊಂಬರ್ಲಿಲ್ಲ. ನಮ್ಮ ದೇಶದ ದುಡ್ಡು ಹೊತ್ಕೊಂಡೋದ್ರೆ ಅದನ್ನೂ ವಾಪಸ್ ತರಲಿಲ್ಲ ನೀವು. ಮತ್ತೇನು ಮತ್ತೆ? ಹಾ ನಿಜ, ಇವೆಲ್ಲ ನಾವು ಹೇಳ್ತಾ ಇರೋದಿಲ್ಲ, ನೀವೇ ಹೇಳಿರೋದಿಲ್ಲನೂ. ನೀರು ಯಾರು ಯಾವ ದೇಶದಲ್ಲಿ ಎಲ್ಲಿ ಅಡಗಿದ್ರು ಕರ್ಕೊಂಬರ್ತೀನಿ ಅಂತ. ಪಾಪ ನಮ್ಮ ರಾಜ್ಯದ ಮಲ್ಯ ನನ್ನನ್ನು ಬಿಡಿ, ನನ್ನನ್ನು ಅಲ್ಲಿ ಹೋಗಿ ಏನೋ ನಾನು ತೀರಿಸ್ತೀನಿ, ಏನಾದರೂ ಮಾರಿ ಅಂದ್ರೆ ಅವ್ರನ್ನ ಬಿಡ್ತಾ ಇಲ್ಲ ನೀವು, ಅವ್ರನ್ನ ಬಿಡ್ತಾ ಇಲ್ಲ. ಹಾಗಾಗಿ ಎಷ್ಟು ಜನ ಇವತ್ತು ಲೂಟ್ ಮಾಡಿ ಸರ್ಕಾರನ ಬೇರೆ ಬೇರೆ ದೇಶಗಳಲ್ಲಿ ಏನು ಮತ್ತೆ ಅವ್ರನ್ನ, ಮತ್ತೆ ನಿಮ್ಮ ಆಡಳಿತದ ನೀತಿ ಏನು? ಇದೇನು ಆಡಳಿತ? No, you are going weaker in the administration. ಅಲ್ಲಿ ಬರೀ ಬಾಯಿ ಮಾತು ಹೇಳೋದಲ್ಲಪ್ಪ, ನಂಬಿಸಿ ಜನರನ್ನ ಮೋಸ ಮಾಡಬಾರ್ದು, ನಂಬಿಸಿ ಮೋಸ ಮಾಡಬಾರ್ದು ಜನಗಳನ್ನ. ಅದು ಯಾವುದೇ ಯಾವ ಸರ್ಕಾರ ಇರಲಿ, ಯಾವ ಸರ್ಕಾರ ಇರಲಿ, ಜನತಂತ್ರ ವ್ಯವಸ್ಥೆಯಲ್ಲಿ ಜನಾದೇಶ ಪಡೆದಂಥ ಸರ್ಕಾರಗಳು ಜನರ ಪ್ರೀತಿಗೆ ಕಷ್ಟಕ್ಕೆ ಒಲಿಬೇಕೇ ಹೊರತು ಅದನ್ನ ನಂಬಿಸಿ ಮೋಸ ಮಾಡೋದು ಯಾರಿಗೂ ಒಳ್ಳೆಯದಾಗಲ್ಲ.